ಭೀಮ ಹೆಜ್ಜೆ ರ್ಯಾಲಿಯ ನಗರ ಹೊರವಲಯದಲ್ಲಿ ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ಕೇಂದ್ರದಲ್ಲಿ ನಡೆಯಿತು. ಬಳಿಕ ಬೈಕ್ ರ್ಯಾಲಿಯಲ್ಲಿ ಸಹಸ್ರಾರು ಕಾರ್ಯಕರ್ತರು ಭಾಗಿಯಾಗಿದ್ದರು. ನಂತರ ನಡೆದ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ತಿನ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಕೇಂದ್ರದ ಮಾಜಿ ಸಚಿವ ಎ ನಾರಾಯಣಸ್ವಾಮಿ, ಶಾಸಕ ಸಿಮೆಂಟ್ ಮಂಜು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರಮುಖರನ್ನ ಬಿಟ್ಟು ದಯಮಾಡಿ ಕಾರ್ಯಕರ್ತರು.
ಸ್ವತಂತ್ರ ಬಂದ ನಂತರ ಮೀಸಲಾತಿ ಸಿಕ್ಕಿದ್ರೂ ಕೂಡ
ಛಲವಾದಿ ನಾರಾಯಣಸ್ವಾಮಿ, ಕಾಂಗ್ರೆಸ್ ಮೊದಲಿನಿಂದಲೂ ಮೀಸಲಾತಿ ವಿರೋಧಿಯಾಗಿದೆ. ಪ್ರತಿ ಹಂತದಲ್ಲಿಯೂ ಅಂಬೇಡ್ಕರ್ ಅವರನ್ನು ಕಾಂಗ್ರೆಸ್ ವಿರೋಧಿಸಿದೆ. ಡಾ ಬಿಆರ್ ಅಂಬೇಡ್ಕರ್ ಅವರು ನೆಲೆಸಿದ ನಿವಾಸ ಸೇರಿದಂತೆ ಅವರಿಗೆ ಸೇರಿದ ಐದು ಸ್ಥಳಗಳನ್ನು ಪ್ರಧಾನಿ narendra modi ನೇತೃತ್ವದ ಸರ್ಕಾರ ಸ್ಮಾರಕಗಳನ್ನಾಗಿ ನಿರ್ಮಿಸಿದೆ ಎಂದರು. ಈ ಹಿಂದೆ ರಾಜ್ಯದಲ್ಲಿ ಬಿಜೆಪಿ ಆಡಳಿತದ ವೇಳೆ ಅಂಬೇಡ್ಕರ್ ಸ್ಪರ್ಶಿಸಿದ ಹತ್ತು ಜಾಗಗಳನ್ನು ಗುರುತಿಸಿ ಅಭಿವೃದ್ಧಿಗೆ ಮುಂದಾಗಿತ್ತು. ಪ್ರಧಾನಿ narendra modi ಅವರು ಅಂಬೇಡ್ಕರ್ ಜಾಗಗಳನ್ನು ಅಭಿವೃದ್ಧಿಗೊಳಿಸಿದ ಮಾದರಿಯಲ್ಲಿಯೇ ದಶ ಕ್ಷೇತ್ರಗಳನ್ನು ಅಭಿವೃದ್ಧಿಗೊಳಿಸಲು ಇಪ್ಪತ್ತೈದು ಕೋಟಿ ರೂಪಾಯಿ ಮೀಸಲಿಡಲಾಗಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ಅದರ ಬಗ್ಗೆ ಚಿಂತೆಯೇ ಮಾಡಿಲ್ಲ. ಅಲ್ಲದೆ ಆ ನಿಟ್ಟಿನಲ್ಲಿ ಕೆಲಸವನ್ನು ಸಹ ಪ್ರಾರಂಭಿಸಿಲ್ಲ ಎಂದು ಟೀಕಿಸಿದರು.
ಇನ್ನೂ ಆಚೆ ಬರಬೇಕು. ಈ ರೀತಿಯ ಚಿಂತೆ ಯಾವತ್ತೂ ಕೂಡ ಈ ಕಾಂಗ್ರೆಸ್ ಮಾಡಲಿಲ್ಲ. ಅಂದಮೇಲೆ ದಲಿತ ಸಮುದಾಯಗಳು ಇವತ್ತು ಹಿಂದುಳಿದಿದ್ದೀವಿ ಅಂತಂದ್ರೆ ಹಿಂದುಳಿಯಲಿಕ್ಕೆ ಕಾರಣ ಅವರನ್ನ ತುಳಿದಿರ್ತಕ್ಕಂಥದ್ದು ಕಾಂಗ್ರೆಸ್ಸೇ ಹೊರತು ಬೇರೆ ಯಾರೂ ಅಲ್ಲ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏಳು ಜಿಲ್ಲೆಗಳಿಗೆ ಹತ್ತು ಕ್ಷೇತ್ರಗಳು ಹತ್ತು ಕಡೆಯಲ್ಲಿ ಅವರು ಪಾದ ಸ್ಪರ್ಶ ಮಾಡಿದ್ದಾರೆ. ಅದಕ್ಕಾಗಿ ಆ ಪಾದ ಸ್ಪರ್ಶ ಮಾಡಿರ್ತಕ್ಕಂಥ ಜಾಗಗಳನ್ನ ಮಾನ್ಯ ಮೋದಿಜಿ ಅವರು ಯಾವ ರೀತಿ ಪಂಚಕ್ಷೇತ್ರಗಳನ್ನು ಮಾಡಿದಾರೋ ಅದೇ ರೀತಿಯಲ್ಲಿ ನಾವು ದಶಕ್ಷೇತ್ರಗಳಲ್ಲಿ ಆ ರೀತಿಯ ಸ್ಮಾರಕಗಳನ್ನ ಮಾಡಬೇಕು ಅಂತ ಕೇಳ್ಕೊಳ್ ತಕ್ಷಣನೇ ಇಪ್ಪತ್ತೈದು ಕೋಟಿ ರೂಪಾಯಿಗಳನ್ನ ತಕ್ಷಣಕ್ಕಿಟ್ರು.
ಅದೇ
ಎ ನಾರಾಯಣಸ್ವಾಮಿ, ಕಾಂಗ್ರೆಸ್ ಪಕ್ಷ ಅಂಬೇಡ್ಕರ್ ಅವರನ್ನು ವಿರೋಧಿಸುತ್ತಿದೆ. ಕಾಂಗ್ರೆಸ್ಸಿನವರು ಕೇವಲ ಹಿಂದೂ ವಿರೋಧಿಯಲ್ಲ, ದಲಿತ ವಿರೋಧಿ. ಸಂವಿಧಾನ ಶಿಲ್ಪಿಯನ್ನು ಅಗೌರವದಿಂದ ನಡೆಸಿಕೊಂಡಿತ್ತು. ಕಾಂಗ್ರೆಸ್ ಸರ್ಕಾರ ಖಾತರಿ ಯೋಜನೆಗೆ ದಲಿತ ಹಣವನ್ನು ಬಳಕೆ ಮಾಡಿಕೊಳ್ಳುವ ಮೂಲಕ ಆ ಸಮುದಾಯಕ್ಕೆ ಅನ್ಯಾಯವೆಸಗಿದೆ. ಕಾಂಗ್ರೆಸ್ ಸರ್ಕಾರದ ಧೋರಣೆ ಖಂಡಿಸಿ ರಾಜ್ಯದ ಜನತೆಯಲ್ಲಿ ಜಾಗೃತಿ ಮೂಡಿಸಲಾಗುವುದು ಎಂದರು.
ಆ ಒಂದು ರ್ಯಾಲಿಯ ಮುಖಾಂತರ ಇಡೀ ಬೆಂಗಳೂರಿಂದ ನಿಪ್ಪಾಣಿ ಇಡೀ ರಾಜ್ಯದ ಬಹುತೇಕ ಭಾಗಗಳನ್ನ ದಲಿತರ ಈ ಸಮಸ್ಯೆಗಳಿರ್ಬೋದು, ದಲಿತರಿಗೆ ವಂಚನೆ ಆಗ್ತಕ್ಕಂಥ ಕಾಂಗ್ರೆಸ್ನ ದುರಾಡಳಿತದ ಬಗ್ಗೆ ಜಾಗೃತಿ ಮಾಡಿಸೋ ದಿಕ್ಕಿನಲ್ಲಿ ಇವತ್ತಿನ ರ್ಯಾಲಿಯಲ್ಲಿ ಯಶಸ್ವಿ ಮಾಡುವ ದಿಕ್ಕಿನಲ್ಲಿ ಬಂದಿರ್ತಕ್ಕಂಥ.